Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಭಾನುವಾರವಿತ್ತು. ಕುಮುದಾಳಿಗೆ ಬಿಡುವಿನ ದಿನವಾದರೂ ಮನೆಯ ಕೆಲಸಗಳು ಸಾಕಷ್ಟಿದ್ದವು. ಇತ್ತ ಜಾಹ್ನವಿಗೂ ಆ ದಿನ ಕೆಲಸಗಳಿಲ್ಲದ ದಿನವೇ. ಡ್ಯಾನ್ಸ್ ಕ್ಲಾಸ್ ಕೂಡ ರಜೆಯೇ. ಕುಳಿತು ಬೇಸರವಾಗುತ್ತಿದೆಯೆಂದು ಶಾಪಿಂಗ್ ಹೋಗುವ ಯೋಚನೆ ಮಾಡಿದವಳು ತಯಾರಾಗುತ್ತಿದ್ದಳು. ಒಬ್ಬಳೇ ಹೋಗಬೇಕಾ ಶಾಪಿಂಗಿಗೆ? ಅಮ್ಮನೂ ಬರೋದಿಲ್ಲ, ಯಾರನ್ನ ಕರ್ಕೊಂಡು ಹೋಗಲಿ? ಕನ್ನಡಿಯ ಮುಂದೆ ನಿಂತು ತಯಾರಾಗುತ್ತ ಎಂದುಕೊಂಡವಳಿಗೆ ತಕ್ಷಣ ನೆನಪಾದಳು ಕುಮುದ. ಎಸ್, ಕುಮುದಾನ ಕರ್ಕೊಂಡು ಹೋಗ್ತೀನಿ, ಅವಳ ಮನೇನೂ ಗೊತ್ತಿದೆ ನನಗೆ, ಅವಳನ್ನೇ ಕರ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಎನ್ನುತ್ತಾ ಫೋನ್ ಹಿಡಿದು ಕುಮುದಾಳಿಗೆ ಕರೆ ಮಾಡಿದಳು. ಎರಡು ರಿಂಗಿನ ನಂತರ ಕಾಲ್ ರಿಸೀವ್ ಮಾಡಿದ ಕುಮುದಾ, ಇವತ್ತು ಭಾನುವಾರ ಮೇಡಮ್, ಆಫೀಸ್ ಇರೋದಿಲ್ಲ ಇವತ್ತು, ಆದರೂ ನನ್ನನ್ನು ನೆನಪಿಸ್ಕೊಂಡಿದ್ದೀರಾ? ತಮಾಷೆಯಾಗಿಯೇ ಕೇಳಿದಳು. ಕುಮುದಾ ಅವಳ ಛೇಡಿಸುವಿಕೆ ನೋಡಿ ರಾಗ ಎಳೆದಳು ಜಾಹ್ನವಿ. ನಕ್ಕ ಕುಮುದಾ, ಸಾರಿ ಮೇಡಮ್, ಹೇಳಿ ಯಾಕೆ ಕಾಲ್ ಮಾಡಿದ್ದು ಎಂದು ಕೇಳಿದಳು. ಕುಮುದಾ, ನಾನು ಶಾಪಿಂಗ್ ಹೋಗ್ತಿದ್ದೀನಿ, ನೀನು ಬಾ ನನ್ನ ಜೊತೆ ಕರೆದಳು ಚಂದದಿಂದ. ಶಾಪಿಂಗಿಗ? ಬೇಡ ಮೇಡಮ್, ನನಗೆ ಕೆಲಸ ಇದೆ ಒಂದೇ ಬಾರಿಗೆ ನಿರಾಕರಿಸಿದಳು. ಇವತ್ತು ಆಫೀಸ್ ರಜೆ ಅಲ್ವಾ, ಮತ್ಯಾವ ಕೆಲಸ ನಿನಗೆ? ಕನ್ನಡಿ ನೋಡುತ್ತಾ ತನ್ನ ತುಟಿಗೆ ಬಣ್ಣ ಬಳಿಯುತ್ತಾ ಕೇಳಿದಳು. ಕೆಲಸ ಅಂದರೆ ಆಫೀಸ್ ಕೆಲಸನೇ ಆಗಬೇಕು ಅಂತೇನಿಲ್ಲ ಮೇಡಮ್, ಮನೆ ಕೆಲಸ ನಾನು ಹೇಳಿದ್ದು. ಹಾಗೇನು, ಮನೆ ಕೆಲಸ ಶಾಪಿಂಗ್ನಿಂದ ಬಂದ ಮೇಲೆ ಮಾಡುವಂತೆ ಬಾ ಎಂದಳು ತನ್ನ ಬ್ಯಾಗ್ ಹುಡುಕುತ್ತಾ. ಬೇಡ ಮೇಡಮ್, ಹೋಗಿ ಬನ್ನಿ ನೀವು. ಇಷ್ಟವಿಲ್ಲ ಎನ್ನುವುದಕ್ಕಿಂತ ಜಾಹ್ನವಿಗೆ ತನ್ನ ಜೊತೆ ಸರಿ ಹೊಂದುವುದಿಲ್ಲವೇನೋ ಎಂಬ ಭಾವ ಅವಳಿಗೆ. ನೀನು ನನ್ನ ಫ್ರೆಂಡ್ ಅಂತ ಕರಿತಿದ್ದೀನಿ ಕುಮುದ, ಬಾ ಸುಮ್ಮನೆ ಜೋರು ಮಾಡಿದಳು. ಯೋಚಿಸುತ್ತಲೇ ಇದ್ದಳು ಕುಮುದ ಇನ್ನು. ನಿನ್ನ ಸಿದ್ದುನ ಭೇಟಿ ಮಾಡುವಂತೆ ಬಾ ಆಸೆ ತೋರಿಸುವಂತೆ ಎಂದಳು. ನಕ್ಕು ಬಿಟ್ಟಳು ಕುಮುದ. ನಗೋದ್ಯಾಕೆ? ಚಿಕ್ಕ ಮಕ್ಕಳಿಗೆ ಚಾಕ್ಲೇಟ್ ಆಸೆ ತೋರಿಸೋ ಥರ ಹೇಳ್ತಿದ್ದೀರಲ್ಲ ಮೇಡಮ್ ನೀವು ನಗುತ್ತಲೇ ಎಂದಳು. ಮತ್ತೆ ಏನು ಹೇಳಿದ್ರು ನೀನು ಬರೋದಕ್ಕೆ ಒಪ್ತಾನೇ ಇಲ್ವಲ್ಲ, ಬಾ ಕುಮುದ ಪ್ಲೀಸ್ ಗೋಗರೆದಳು ಮಗುವಂತೆ. ಅವಳ ಮುದ್ದು ಬಲವಂತಕ್ಕೆ ನಿರಾಕರಿಸಲಾಗದೆ ಕುಮುದ, ಓಕೆ ಮೇಡಮ್ ಬರ್ತೀನಿ ಎಂದಳು. ಓಕೆ, ನೀನು ಬೇಗ ರೆಡಿಯಾಗು, ನಾನು ನಿಮ್ಮ ಮನೆಗೆ ಬಂದು ಪಿಕ್ ಮಾಡ್ತೀನಿ ಎಂದಳು. ಓಕೆ ಮೇಡಮ್ ಎಂದ ಕುಮುದ ಕಾಲ್ ಕಟ್ ಮಾಡಿದಳು.
ಏನು, ನನ್ನ ಮಗಳು ಅವಳ ಫ್ರೆಂಡ್ ಜೊತೆಯಾಗಿ ನನ್ನನ್ನು ಮರ್ತಿರೋ ಹಾಗಿದೆ ಎನ್ನುತ್ತಾ ಒಳಬಂದರು ಹರೀಶ್. ಅವರ ಜೊತೆ ಭಾಗ್ಯ ಕೂಡ ಇದ್ದರು. ಇಬ್ಬರೂ ಬಾಗಿಲಲ್ಲೇ ನಿಂತು ಜಾಹ್ನವಿ ಕುಮುದಾಳ ಜೊತೆ ಕೊನೆಯಲ್ಲಿ ಮಾತನಾಡಿದ್ದನ್ನು ಕೇಳಿಸಿಕೊಂಡಿದ್ದರು. ಏನಿಲ್ಲ ಡ್ಯಾಡಿ, ನಾನು ಕುಮುದ ಶಾಪಿಂಗ್ ಹೋಗ್ತಿದ್ದೀವಿ ಎಂದಳು ಕಿವಿಯ ರಿಂಗ್ ಬದಲಾಯಿಸುತ್ತಾ. ಹೌದಾ, ಆದರೆ ಮಗಳೇ ಇವತ್ತು ನಾವು ಫ್ಯಾಮಿಲಿ ಲಂಚ್ ಹೋಗೋಣ ಅಂದ್ಕೊಂಡಿದ್ವಿ, ತುಂಬ ದಿನ ಆಯ್ತಲ್ಲ ನಾವು ಹೊರಗಡೆ ಹೋಗಿ. ಹಾಂ, ಇವತ್ತೇ ಸಿಗೋದು ನೀನು ನಮಗೆ, ಈಗಂತೂ ಕೆಲಸ ಕ್ಲಾಸ್ ಅಂತ ಬ್ಯುಸಿನೇ ಆಗಿದೆಯಾ ಎಂದರು ಭಾಗ್ಯ ಮಗಳನ್ನು ನೋಡುತ್ತಾ. ಈಗ ಅವರಿಗೆ ಅವಳ ಮೇಲೆ ಹೆಚ್ಚು ಪ್ರೀತಿ, ಆಫೀಸ್ಗೆ ಹೋಗುತ್ತಿದ್ದಳಲ್ಲ ಹಾಗಾಗಿ. ಬಟ್ ನೀವು ಮೊದಲೇ ಹೇಳಬೇಕಿತ್ತು ಅಲ್ವಾ ಇದನ್ನೆಲ್ಲ. ನಾನು ಕುಮುದಾಗೆ ರೆಡಿ ಆಗೋದಕ್ಕೆ ಹೇಳಿದ್ದೀನಿ, ಅವಳು ನನಗೋಸ್ಕರ ವೇಟ್ ಮಾಡ್ತಿರ್ತಾಳೆ. ಈಗ ನಾನು ಬೇಡ ಅಂದರೆ ಅವಳಿಗೆ ಬೇಜಾರಾಗೋದಿಲ್ವಾ? ಮೊದಲೇ ಕಾಡಿ ಬೇಡಿ ಒಪ್ಸಿದ್ದೀನಿ ಎಂದವಳಿಗೆ ಕುಮುದಾಳ ಮೇಲೆ ಕಾಳಜಿ ಬೆಳೆದಿತ್ತು ಗೊತ್ತಿಲ್ಲದಂತೆ. ನೀನು ಕುಮುದ ಇಬ್ಬರು ಒಳ್ಳೆ ಸ್ನೇಹಿತರಾಗಿರೋ ಹಾಗಿದೆ, ಅಷ್ಟು ಬೇಗ ನನ್ನ ಮಗಳಿಗೆ ಹತ್ತಿರ ಆಗ್ಬಿಟ್ಲಾ ಆ ಹುಡುಗಿ? ಮಾತಿಗೆ ಕೇಳಿದರು ಹರೀಶ್. ಎಸ್ ಡ್ಯಾಡಿ, ಅದೇನೋ ಗೊತ್ತಿಲ್ಲ, ಅವಳ ಜೊತೆ ಮಾತಾಡ್ತಿದ್ರೆ, ಅವಳ ಜೊತೆಗಿದ್ರೆ ನನಗೆ ಪಾಸಿಟಿವ್ ವೈಬ್ಸ್ ಇರುತ್ತೆ. She is so innocent and humble ಮನಸ್ಫೂರ್ತಿ ಹೊಗಳಿದಳು. ಗುಡ್ ಮಗಳೇ ಎಂದರು ಹರೀಶ್. ಅವರಿಗೆ ಗೊತ್ತಲ್ಲ ಅಸಲಿಯತ್ತು. ಕುಮುದ ಜಾಹ್ನವಿಯ ಸ್ನೇಹ ಮಾಡಿದ್ದೇ ಅವಳನ್ನು ಬದಲಾಯಿಸಲು ಆಗಿದ್ದರೂ ಅವರಿಬ್ಬರ ಬಂಧ ಈಗ ಗಟ್ಟಿಯಾಗಿತ್ತು. ಅದು ಅವರಿಗೆ ಸಮಸ್ಯೆಯೇ ಅಲ್ಲ, ಬದಲಾಗಿ ಖುಷಿ ಇತ್ತು. ಆ ಹುಡುಗಿ ನಿನಗೇನು ಮೋಡಿ ಮಾಡಿದಾಳೋ ಗೊತ್ತಿಲ್ಲ ಜಾನು, ನೀನು ಮಾತ್ರ ತುಂಬ ಬದಲಾಗಿದೀಯಾ ಎಂದರು ಭಾಗ್ಯ. ಹೌದಾ ಎಂದವಳು ಬ್ಯಾಗ್ ಹಿಡಿದಳು. ಒಂದು ಕೆಲಸ ಮಾಡು ಜಾನು, ಯಾಕೆ ನೀನು ಅವಳನ್ನು ನಮ್ಮ ಜೊತೆ ಲಂಚ್ಗೆ ಕರ್ಕೊಂಡು ಬರಬಾರ್ದು? ನಾನು ಅವಳನ್ನು ನೋಡಿಲ್ಲ, ನೋಡ್ದಾಗಾಗುತ್ತೆ ಎಂದರು ಭಾಗ್ಯ. ಹೌದಲ್ವಾ ಮಮ್ಮ, ಗುಡ್ ಐಡಿಯಾ. ನಾನು ಅವಳನ್ನು ಕರ್ಕೊಂಡು ಮೊದಲು ಶಾಪಿಂಗ್ ಹೋಗ್ತೀನಿ, ನೀವು ಎಲ್ಲಿಗೆ ಬರಬೇಕು ಅಂತ ಹೇಳಿ, ಆಗ ಅಲ್ಲಿಗೆ ಬರ್ತೀವಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಖುಷಿಯಿಂದ ಎಂದಳು. ಕುಮುದಾಳಿಗೆ ಇಂತಹ ಖುಷಿಗಳನ್ನು ಉಣಬಡಿಸುವ ಆಸೆ ಅವಳಿಗೆ. ಓಕೆ, ಹಾಗೆ ಆಗಲಿ ಒಪ್ಪಿದರು ಹರೀಶ್. ಹಾಗಾದರೆ ನಾನು ಬೇಗ ಹೋಗಿ ಕುಮುದಾನ ಪಿಕ್ ಮಾಡ್ತೀನಿ, ನೀವು ಬರೋ ಅಷ್ಟರಲ್ಲಿ ಶಾಪಿಂಗ್ ಮುಗಿಯುತ್ತೆ ಎಂದವಳೇ ಹರೀಶ್ರನ್ನು ಅಪ್ಪಿ thank you daddy ಎನ್ನುತ್ತಾ ಹೊರಗೋಡಿದಳು. ಆ ಹುಡುಗಿ ನಮ್ಮ ಜಾನುಗೆ ಅದೇನು ಜಾದು ಮಾಡಿದಳೋ ಗೊತ್ತಿಲ್ಲ ಭಾಗ್ಯ, ನಿಧಾನವಾಗಿ ನಮ್ಮ ಜಾನು ಬದಲಾಗ್ತಿದ್ದಾಳೆ. ಈಗೀಗ ಸುಹಾಸ್ ಜೊತೆನೂ ಅಷ್ಟೊಂದು ರೂಡಾಗಿ ಮಾತಾಡೋದಿಲ್ಲ ಅವಳು ಎಂದರು ಹರೀಶ್. ಆ ಹುಡುಗಿ ನೋಡೋಕೆ ನನಗೆ ಕಾತುರ ಜಾಸ್ತಿ ಇದೆ, ನಾನು ತಯಾರಾಗ್ತೀನಿ ಎಂದ ಭಾಗ್ಯ ತಮ್ಮ ಕೋಣೆಗೆ ನಡೆದರು. ಅವಸರದಲ್ಲೇ ಕುಮುದಾಳ ಮನೆಗೆ ಬಂದ ಜಾಹ್ನವಿ ಅವಳನ್ನು ಕರೆದುಕೊಂಡು ಕಾರ್ ಹತ್ತಿ ಮಾಲ್ ದಾರಿ ಹಿಡಿದಳು. ವನಜ ಮತ್ತು ಹನುಮಂತಪ್ಪರವರಿಗೆ ಜಾಹ್ನವಿ ಈಗ ಪರಿಚಿತಳೇ.
ಫೋನ್ ಹಿಡಿದು ಸಿದ್ಧಾರ್ಥನಿಗೆ ಕರೆ ಮಾಡುತ್ತಿದ್ದಳು ಕುಮುದಾ. ಅದನ್ನು ಕಂಡ ಜಾಹ್ನವಿ, ಆ ನಿನ್ನ ಸಿದ್ದುಗೆ ಕಾಲ್ ಮಾಡ್ತಿದ್ದೀಯಾ ಎಂದು ಕೇಳಿದಳು ಡ್ರೈವ್ ಮಾಡುತ್ತಲೇ. ಹೌದು ಮೇಡಂ, ನಿಮ್ಮ ಜೊತೆ ಶಾಪಿಂಗ್ ಹೋಗ್ತಿದ್ದೀನಿ ಅಂತ ಮೆಸೇಜ್ ಹಾಕಿದ್ದೆ, ಆದರೆ ರಿಪ್ಲೈ ಮಾಡಿಲ್ಲ ಎನ್ನುತ್ತಾ ಫೋನ್ ಕಿವಿಗಿಟ್ಟಳು. ನಾಲ್ಕು ರಿಂಗಿಗೆ ರಿಸೀವ್ ಮಾಡಿದ ಸಿದ್ದು, ಹೇಳು ಕುಮುದಾ ಎಂದ. ಅವನ ಧ್ವನಿಗಿಂತ ಹೆಚ್ಚಾಗಿ ಗದ್ದಲವೇ ಕೇಳಿತವಳಿಗೆ. ಎಲ್ಲಿದೀಯಾ ಸಿದ್ದು, ಏನಿದು ಗಲಾಟೆ? ರೇಷನ್ ತರೋದಕ್ಕೆ ಅಂತ ಬಂದಿದ್ದೀನಿ, ತುಂಬ ಗದ್ದಲ ಇದೆ ಇಲ್ಲಿ ಎಂದಾಗ ಅವ ರಿಪ್ಲೈ ಮಾಡದೇ ಇದ್ದದ್ದು ಅರ್ಥವಾಯಿತವಳಿಗೆ. ಹೌದಾ, ನಾನು ಜಾಹ್ನವಿ ಮೇಡಂ ಜೊತೆ ಶಾಪಿಂಗ್ ಹೋಗ್ತಿದ್ದೀನಿ ಎಂದಳು. ಏನು ಶಾಪಿಂಗಾ, ಅವಳ ಜೊತೆನಾ, ಯಾಕೆ? ಅರ್ಥವಾಗದೆ ಕೇಳಿದ. ಕಾರನ್ನು ಮಾಲ್ ಮುಂದೆ ನಿಲ್ಲಿಸಿದಳು ಜಾಹ್ನವಿ ಅದೇ ಸಮಯಕ್ಕೆ. ಮೇಡಂ ಹೋಗೋಣ ಅಂತ ಹೇಳಿದ್ರು ಅದಕ್ಕೆ ಎಂದಾಗ ಅವಳ ಕೈಯಲ್ಲಿನ ಫೋನ್ ತೆಗೆದುಕೊಂಡು ಸ್ಪೀಕರ್ ಆನ್ ಮಾಡಿದ ಜಾಹ್ನವಿ, ನಿನ್ನ ಕುಮುದಾನ ನಾನು ಹಾರಿಸ್ಕೊಂಡು ಹೋಗ್ತಿದ್ದೀನಿ ಎಂದಳು ಬೇಕೆಂದೇ ಅವನನ್ನು ಕಾಡಲು. ಕುಮುದ ತನ್ನ ಜೊತೆ ಇದ್ದರೆ ನೂರೆಂಟು ಪ್ರಶ್ನೆಗಳಲ್ಲ ಅವನದ್ದು. ಜಾಹ್ನವಿಯ ಒರಟು ಮಾತಿಗೆ ಮಾತನಾಡದೆ ಉಳಿದ ಅವ. ನೋಡು ಸುಮ್ಮನಾಗ್ಬಿಟ್ಟ ನಿನ್ನ ಸಿದ್ದು ಕುಮುದಾಳನ್ನು ನೋಡುತ್ತಾ ಎಂದವಳು, ಅವಳು ಬರೋದಿಲ್ಲ ಅಂದ್ಲು, ನಾನೇ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿದ್ದು, ನನ್ನ ಫ್ರೆಂಡ್ ಜೊತೆ ಶಾಪಿಂಗ್ ಬರಬಾರ್ದಾ ನಾನು ಎಂದಳು ಅವನ ಜೊತೆಯೇ ಮಾತನಾಡುತ್ತಾ. ಏನಾದರೂ ಮಾಡ್ಕೊ, ನನ್ನ ಕುಮುದ ಹುಷಾರು ಅಷ್ಟೇ ಛೇಡಿಸಿಯೇ ಉತ್ತರ ಕೊಟ್ಟ ಅವ. ಹಾಂ ಹಾಂ, ನನ್ನ ಕುಮುದ ಅಂತ ನೀನು, ನನ್ನ ಸಿದ್ದು ಅಂತ ಇವಳು ಗೊಣಗುತ್ತಲೇ ಫೋನ್ ಕುಮುದಾಳ ಕೈಗಿಟ್ಟಳು ಜಾಹ್ನವಿ. ನಕ್ಕ ಕುಮುದ, ಓಕೆ ಸಿದ್ದು, ನೀನು ಮನೆಗೆ ಹೋಗಿರು ಎಂದಳು. ಮನೆಗೆ ಹೋಗು ಅಂತ ಯಾಕೆ ಹೇಳ್ತಿದ್ಯಾ, ಬಂದರೆ ಅವನನ್ನು ಭೇಟಿ ಮಾಡಬಹುದು ಅಂತ ಹೇಳಿದ್ದೆ ತಾನೇ ನಾನು ಎಂದ ಜಾಹ್ನವಿ. ಮಿಸ್ಟರ್ ಬ್ರಿಲಿಯಂಟ್, ನಾವು ಮಾಲಿಗೆ ಬಂದಿದ್ದೇವೆ, ನಿನ್ನ ಕುಮುದಾನ ನೀನು ಭೇಟಿ ಮಾಡೋದಿದ್ರೆ ಬಾ ಎಂದಳು. ಭೇಟಿ ಆಗೋಕೆ ಆಗೋದಿಲ್ಲ ಕುಮುದ, ನನಗೆ ತಡ ಆಗಬಹುದು ಎಂದನವ. ಪರವಾಗಿಲ್ಲ ಸಿದ್ದು, ಮೇಡಮ್ ತಮಾಷೆ ಮಾಡ್ತಿದ್ದಾರೆ, ನೀನು ಮನೆ ತಲುಪಿದ ಮೇಲೆ ಕಾಲ್ ಮಾಡು ನನಗೆ ಎಂದ ಕುಮುದ ಕಾಲ್ ಕಟ್ ಮಾಡಿದಳು. ಹ್ಞೂ, ನಿನ್ನನ್ನು ನೋಡೋದಕ್ಕೆ ಮಾಡೋ ಕೆಲಸ ಬಿಟ್ಟು ಬರ್ತಾನೆ ಅಂದ್ಕೊಂಡಿದ್ದೆ ನಾನು ಅಣಕಿಸಿದಳು. ಸಿಗೋದೇ ಒಂದು ಭಾನುವಾರ ಮೇಡಮ್, ಅದಕ್ಕೂ ಅವನ ಚಿಕ್ಕಮ್ಮ ನೂರೆಂಟು ಕೆಲಸ ಕೊಟ್ಟಿರ್ತಾರೆ ಅವನಿಗೆ. ಅಂಥದ್ರಲ್ಲಿ ನಾನು ಬಾ ಅಂತ ಕರೆದ್ರೆ ಅವನಿಗೆ ರೆಸ್ಟ್ ಮಾಡೋದಕ್ಕೆ ಸಮಯನೇ ಸಿಗೋದಿಲ್ಲ. ಹ್ಞೂ, ಯಾವಾಗಲೂ ಅವನ ಪರನೇ ನೀನು, ಬಾ ಈಗ ಎನ್ನುತ್ತಾ ಜಾಹ್ನವಿ ಕಾರಿನಿಂದ ಇಳಿದು ಅವಳ ಜೊತೆ ಮಾಲ್ ಒಳಗೆ ನಡೆದಳು. ಜಾಹ್ನವಿ ಮೊದಲು ತನಗೆ ಬೇಕಾದಂತಹ ವೆಸ್ಟರ್ನ್ ಬಟ್ಟೆ ಆರಿಸಿದಳು. ಕುಮುದ ಅವಳಿಗೆ ಸಹಾಯ ಮಾಡುತ್ತಿದ್ದಳು. ಹೀಗೆ ಬಟ್ಟೆ ಆರಿಸುತ್ತಿರುವಾಗ ಅಲಿಯಾ ಹಾಕಿದ್ದ ಸೀರೆಯೊಂದು ಅವಳ ಕಣ್ಣಿಗೆ ಬಿದ್ದಿತು. ಅದನ್ನು ನೋಡಿ ಇಷ್ಟಪಟ್ಟವಳು ಬೆಲೆ ನೋಡಿದಳು. ಹದಿನೈದು ನೂರು ರೂಪಾಯಿ ಇತ್ತು.
ಬೆಲೆ ನೋಡಿಯೇ ಬೇಡವೆಂದು ಹಿಂದೆ ಸರಿದವಳನ್ನು ನಿಂತಲ್ಲೇ ನೋಡಿದ ಜಾಹ್ನವಿ ಬಳಿ ಬಂದು, ಕುಮುದಾ, ನಿನಗೆ ಈ ಸೀರೆ ತುಂಬ ಚೆನ್ನಾಗಿ ಕಾಣುತ್ತೆ ಎಂದಳು. ಅವಳಿಷ್ಟಪಟ್ಟಳೆಂದು ತಿಳಿದೇ ತಾನು ಹಾಗೆ ಹೇಳಿದ್ದಳವಳು. ಇಲ್ಲ ಮೇಡಮ್, ನನಗ್ಯಾಕೋ ಇಷ್ಟ ಆಗಲಿಲ್ಲ ಈ ಸೀರೆ ಸುಳ್ಳಾಡಿದಳು ಬೇಕೆಂದೇ. ನೋ, ಈ ಸೀರೆ ತುಂಬ ಚೆನ್ನಾಗಿದೆ ಆ್ಯಂಡ್ ನಿನಗೆ ಚೆನ್ನಾಗಿ ಕಾಣುತ್ತೆ, ಸೊ ಈ ಸೀರೆನ ನಾನೇ ನಿನಗೆ ಕೊಡಿಸ್ತೀನಿ ಎಂದು ಆ ಸೀರೆ ಹಿಡಿದಳು. ತಕ್ಷಣ ಅವಳ ಕೈ ಹಿಡಿದ ಕುಮುದ, ಬೇಡ ಮೇಡಮ್, ಆ ಸೀರೆ ನನಗೆ ಇಷ್ಟ ಇಲ್ಲ ಎಂದಳು. ಅವಳು ಬೇಕೆಂದೇ ಹೇಳುತ್ತಿರುವಳೆಂದು ತಿಳಿದಿದ್ದ ಜಾಹ್ನವಿ ತನ್ನ ಹಠ ಬಿಡುವಳೆ? ನನಗೆ ಇಷ್ಟ ಆಗಿದೆಯಲ್ಲ, ಸೊ ಈ ಸೀರೆ ನನ್ನ ಕಡೆಯಿಂದ ನಿನಗೆ ಗಿಫ್ಟ್ ಎಂದಳು. ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಬೇಡ ಮೇಡಮ್ ನನಗೆ. ಕಾಸ್ಟ್ಲಿ ಏನಿಲ್ಲ ಇದು, ಇಂಥದ್ದೇ ನಾನು ಒಂದು ಸೀರೆ ತಗೋತೀನಿ, ನಾನು ಉಟ್ಕೊಳ್ಳೋದಿಲ್ಲ ಆದರೂ ಪರವಾಗಿಲ್ಲ, ಈ ಸೀರೆ ನಮ್ಮಿಬ್ಬರ ಫ್ರೆಂಡ್ಶಿಪ್ಗೋಸ್ಕರ, ಸೊ ನೀನು ನನ್ನ ಫ್ರೆಂಡ್ಶಿಪ್ಗೋಸ್ಕರನಾದರೂ ತಗೊಳ್ಳೇಬೇಕು ನಗುತ್ತಾ ಎಂದವಳು ಅದೇ ತರಹದ ಇನ್ನೊಂದು ಸೀರೆ ತೆಗೆದುಕೊಂಡಳು ತನಗೆಂದೇ. ಕುಮುದಾಳಿಗೆ ನಿರಾಕರಿಸಲು ಆಗಲೇ ಇಲ್ಲ ಮತ್ತೆ. ಹ್ಞೂ ಆಯ್ತಲ್ಲ ಪರ್ಚೇಸಿಂಗ್ ಎಲ್ಲ ಕೇಳಿದಳು ಜಾಹ್ನವಿ. ಮೇಡಮ್, ಸಿದ್ದುಗೆ ಒಂದು ಶರ್ಟ್ ನೋಡೋಣವಾ? ನೀವು ಇದರ ಹಣ ಕೊಡಬೇಡಿ, ನಾನೇ ಕೊಡ್ತೀನಿ ಮುಖ ಸಣ್ಣದು ಮಾಡಿ ಕೇಳಿದಳು ಎಲ್ಲಿ ಅವಳು ಬೇಡ ಎನ್ನುವಳೋ ಎಂದು. ಜಾಹ್ನವಿ ಮಾತನಾಡುವ ಮೊದಲೇ ಅವಳ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಎಸ್ ಡ್ಯಾಡಿ ಎಂದಳು. ತಾವು ಹೋಗುತ್ತಿದ್ದ ರೆಸ್ಟೋರೆಂಟ್ ಅಡ್ರೆಸ್ ಹೇಳಿ ಕಾಲ್ ಕಟ್ ಮಾಡಿದರು ಹರೀಶ್. ಇವಳಿನ್ನೂ ರೆಸ್ಟೋರೆಂಟಿಗೆ ಹೋಗುವುದನ್ನು ಕುಮುದಾಳಿಗೆ ಹೇಳಿರಲಿಲ್ಲ, ಗೊತ್ತಾದರೆ ಬೇಡ ಎನ್ನುವಳೆಂದೇ. ಕುಮುದಾ, ಲೇಟ್ ಆಗ್ತಿದೆ ಬಾ ಹೋಗೋಣ ಎಂದಾಗ ಮೇಡಮ್ ಶರ್ಟ್ ರಾಗ ಎಳೆದಳು ಕುಮುದಾ. ಅಬ್ಬಾ ಓಕೆ ಓಕೆ ಬಾ, ಬೇಗ ಸೆಲೆಕ್ಟ್ ಮಾಡು, ನಿನಗೋಸ್ಕರ ನಾನು ಅವನನ್ನು ಸಹಿಸ್ಕೋಬೇಕು ಗೊಣಗುತ್ತಲೇ ಅವಳನ್ನು ಕರೆದುಕೊಂಡು ಮೆನ್ಸ್ ಸೆಕ್ಷನ್ಗೆ ನಡೆದಳು. ಕುಮುದಾ ಹೆಚ್ಚು ಆರಿಸದೆ ಒಂದು ಶರ್ಟ್ ತೆಗೆದುಕೊಂಡಳು. ತೆಗೆದುಕೊಂಡಿದ್ದ ಬಟ್ಟೆ ಎಲ್ಲವನ್ನೂ ಬಿಲ್ ಮಾಡಿಸಿ ಕಾರ್ ಹತ್ತಿದರು. ಬಿಲ್ ನೋಡಿದ ಕುಮುದಾ, ಮೇಡಮ್ ಶರ್ಟ್ ದುಡ್ಡು ಎಂದು ತನ್ನ ಪರ್ಸ್ನಿಂದ ಹಣ ತೆಗೆದು ಚಾಚಿದಳು. ಪರವಾಗಿಲ್ಲ ಬಿಡು ಕುಮುದಾ ಎಂದಳು ಡ್ರೈವ್ ಮಾಡುತ್ತಾ. ಇಲ್ಲ ಮೇಡಮ್, ತಗೊಳ್ಳೇಬೇಕು ನೀವು, ನಾನೇ ಶರ್ಟ್ ಕೊಡಿಸ್ತೀನಿ ಅಂತ ಹೇಳಿ ತಗೊಂಡಿದ್ದು, ಅಂದಮೇಲೆ ನೀವು ಕೊಟ್ಟರೆ ಹೇಗೆ, ತಗೊಳ್ಳಿ ಎಂದಳು. ತಗೊಳ್ಳದೇ ಇದ್ದರೆ ಬಿಡಬೇಕಲ್ಲ ನೀನು, ನಿನ್ನ ಸಿದ್ದು ಎಲ್ಲನೂ ವಿಚಾರಿಸ್ತಾನೆ ಆಮೇಲೆ ನಿನಗೆ, ಈ ಶರ್ಟ್ ನಾನು ಕೊಡಿಸಿದ್ದು ಅಂತ ಗೊತ್ತಾದರೆ ಹಾಕೋತಾನೋ ಇಲ್ವೋ ಎನ್ನುತ್ತಾ ಅವಳ ಕೈಯಲ್ಲಿನ ಹಣ ತೆಗೆದುಕೊಂಡು ಬ್ಯಾಗಿನಲ್ಲಿ ತುರುಕಿದಳು. ಮೇಡಮ್, ಇಷ್ಟೊಂದು ಶಾಪಿಂಗ್ ಯಾಕೀಗ, ಏನಾದರೂ ಫಂಕ್ಷನ್ ಇದೆಯಾ ಸಹಜವಾಗಿ ಕೇಳಿದಳು. ಫಂಕ್ಷನ್ನಾ? ಇಲ್ವಲ್ಲ, ಶಾಪಿಂಗ್ ಮಾಡೋ ಮೂಡ್ ಬಂತು, ಸೊ ಇಷ್ಟೆಲ್ಲ ತಗೊಂಡೆ ಎಂದಳು ದಾರಿ ನೋಡುತ್ತಾ. ಮಾತನಾಡದೆ ಉಳಿದಳು ಕುಮುದ ಕಿರುನಗೆ ಹೊತ್ತು.
ಅವಳ ಮೌನ ನೋಡಿದ ಜಾಹ್ನವಿ, ಏನಾಯಿತು ಕುಮುದಾ, ಯಾಕೆ ಸುಮ್ಮನಾದೆ ಎಂದು ಕೇಳಿದಳು. ಅವಶ್ಯಕತೆನೇ ಇಲ್ಲದೆ ಇಷ್ಟೊಂದು ಶಾಪಿಂಗ್ ಮಾಡೋದು ಬೇಡವಾಗಿತ್ತು ಮೇಡಮ್. ನಿಮಗೆ ಬಟ್ಟೆ ತಗೋಬೇಕು ಅನ್ನೋ ಆಸೆ ಇದ್ದಿದ್ರೆ ಒಂದೋ ಎರಡೋ ತಗೊಂಡಿದ್ರೆ ಆಗ್ತಿತ್ತು. ಆದರೆ ಇಷ್ಟೊಂದು ವ್ಯರ್ಥ ಖರ್ಚಿನ ಬಗ್ಗೆ ಹೇಳಿದಳು. ಇದೇ ಮೊದಲಲ್ಲ ಕುಮುದ ನಾನು ಈ ಥರ ಶಾಪಿಂಗ್ ಮಾಡಿದ್ದು. ಯಾವಾಗಲೂ ಹೀಗೆ ಶಾಪಿಂಗ್ ಮಾಡೋದು ನಾನು. ಪಪ್ಪ ನಾನು ಕೇಳಿದಾಗಲೆಲ್ಲ ನನ್ನ ಅಕೌಂಟ್ಗೆ ಹಣ ಹಾಕಿರ್ತಾರೆ. ಹಣದ ಬೆಲೆ ಗೊತ್ತಿದ್ದರಲ್ಲವೇ ಅವಳಿಗೆ. ಅದೇ ಹಣನ ನೀವು ಸಂಪಾದಿಸಿ ಅದರಿಂದ ಏನಾದರೂ ಖರೀದಿ ಮಾಡಿ ನೋಡಿ ಮೇಡಮ್, ಆ ಖುಷಿನೇ ಬೇರೆ ಇದೆ ಎಂದಳು ದಾರಿ ನೋಡುತ್ತಾ. ಅದೇ ಕ್ಷಣ ಜಾಹ್ನವಿ ಕಾರನ್ನು ಬೇರೆಯ ರಸ್ತೆಗೆ ತಿರುಗಿಸಿದಳು. ಈ ರಸ್ತೆಯಲ್ಲಿ ಯಾಕೆ ಹೋಗ್ತಿದ್ದೀರಾ ಮೇಡಮ್? ಗೊತ್ತಾಗದೆ ಕೇಳಿದಳು ಕುಮುದ. ನಾವು ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗ್ತಿದ್ದೀವಿ, ಅಲ್ಲಿ ಡ್ಯಾಡಿ ಮತ್ತು ಮಮ್ಮ ನಮಗೋಸ್ಕರ ವೇಟ್ ಮಾಡ್ತಿದ್ದಾರೆ ಖುಷಿಯಿಂದ ಹೇಳಿದಳು. ಅಯ್ಯೋ ಬೇಡ ಮೇಡಮ್, ನನ್ನನ್ನು ಮನೆಗೆ ಡ್ರಾಪ್ ಮಾಡಿ, ನಾನು ಮನೆಯಲ್ಲೇ ಊಟ ಮಾಡ್ತೀನಿ ತಕ್ಷಣ ನುಡಿದಳು ಕುಮುದ ಒಪ್ಪದೆ. ತನ್ನ ಅಂತಸ್ತಿಗೆ ತಕ್ಕಂತೆ ಇರಬೇಕಲ್ಲ ಅವಳು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವ ಗುಣ ಅವಳದ್ದು. ನೋ ಕುಮುದ, ಇವತ್ತು ನೀನು ನಮ್ಮ ಜೊತೆನೇ ಲಂಚ್ ಮಾಡೋದು. ಇದು ನಾನು ಮನೆಯಿಂದ ಬರುವಾಗಲೇ ಡಿಸೈಡ್ ಆಗಿತ್ತು. ನಿನಗೆ ಹೇಳಿದರೆ ನೀನು ಒಪ್ಕೊಳ್ಳೋದಿಲ್ಲ ಅಂತಾನೆ ನಾನು ಹೇಳಿರಲಿಲ್ಲ ಎನ್ನುತ್ತಾ ರೆಸ್ಟೋರೆಂಟ್ ಮುಂದೆ ಕಾರ್ ನಿಲ್ಲಿಸಿದಳು. ಬೇಡ ಮೇಡಮ್, ನೀವು ಊಟಕ್ಕೆ ಹೋಗಿರಿ, ನಾನು ಆಟೋ ಹೊತ್ಕೊಂಡು ಹೋಗ್ತೀನಿ ಮನೆಗೆ ಎಂದಳು. ಅದೆಲ್ಲ ಏನಿಲ್ಲ, ಬಾ ಸುಮ್ಮನೆ ಎಂದ ಜಾಹ್ನವಿ ಕಾರಿನಿಂದ ಇಳಿದು ಕುಮುದಾಳ ಕೈ ಹಿಡಿದೇ ಒಳನಡೆದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.